ಎಲ್ಲರಿಗೂ Neelarathi creation ಕಡೆಯಿಂದ ನರಸಿಂಹ ಜಯಂತಿಯ ಶುಭ. NARASIMHA JAYANTHI ವಿಷ್ಣುವಿನ ನಾಲ್ಕನೇ ಅವತಾರವಾದ ನರಸಿಂಹ ಅವತಾರದ ದಿನವಾಗಿದೆ. ದೇವತೆಗಳು ಮತ್ತು ಭಕ್ತರನ್ನು ಕಾಪಾಡುವ ದೈವಶಕ್ತಿಯ ರೂಪವಾಗಿ ಈ ಅವತಾರವು ಧರ್ಮದ ವಿಜಯ ಹಾಗೂ ಅಧರ್ಮದ ನಾಶ ಎಂಬ ತತ್ವವನ್ನು ಹಿರಣ್ಯಕಶಿಪುವಿನ ತಪಸ್ಸು ಮತ್ತು ವರ. ಹಿರಣ್ಯಕಶಿಪು ಅಸುರರಾಜನು. ಅವನು ತನ್ನ ಸಹೋದರನಾದ ಹಿರಣ್ಯಾಕ್ಷನನ್ನು ವಿಷ್ಣು ಕೊಂದ ಕಾರಣದಿಂದ ವಿಷ್ಣುವಿಗೆ ಕ್ರೋಧಗೊಂಡಿದ್ದನು. ಅವನು ಬ್ರಹ್ಮ ದೇವರನ್ನು ತೃಪ್ತಿಪಡಿಸುವ ತಪಸ್ಸನ್ನು ಮಾಡಿ ಒಂದು ಅನನ್ಯವಾದ ವರವನ್ನು ಪಡೆಯುತ್ತಾನೆ. ನಾನು ಮನುಷ್ಯನಿಂದ, ಮೃಗದಿಂದ, ದಿನದಲ್ಲಿ ರಾತ್ರಿ, ಒಳಗೆ, ಹೊರಗೆ, ಶಸ್ತ್ರದಿಂದ, ಅಸ್ತ್ರದಿಂದ ನಾನು ಸಾಯಬಾರದು ಎಂದು ವರ ಪಡೆಯುತ್ತಾನೆ. ಈ ವರದ ಅಹಂಕಾರದಿಂದ ಅವನು ತನ್ನನ್ನು ದೇವರಂತೆ ಘೋಷಿಸಿ ಎಂದು ಪ್ರಜೆಗಳ ಮೇಲೆ ಬಲವಂತ ಹಾಕಿದನು. ಪ್ರಹ್ಲಾದನ ಜನ್ಮ ಮತ್ತು ಭಕ್ತಿ. ಹಿರಣ್ಯಕಶಿಪುವಿನ ಪುತ್ರನಾಗಿ ಪ್ರಹ್ಲಾದನು ಜನಿಸಿದನು. ಗರ್ಭದಲ್ಲಿರುವಾಗಲೇ ಅವನ ತಾಯಿಯಾದ ಕಯಾದುವಿಗೆ ಮಹರ್ಷಿ ನಾರದನು ವಿಷ್ಣು ಭಕ್ತಿಯ ಬಗ್ಗೆ ಉಪದೇಶಿಸಿದ್ದರಿಂದ ಪ್ರಹ್ಲಾದನು ಜನ್ಮಜಾತ ಭಕ್ತನಾಗಿದ್ದನು. ಆತನು ಶಾಲೆಯಲ್ಲಿ ಶಿಷ್ಟಾಚಾರದ ಬದಲು ವಿಷ್ಣುವಿನ ನಾಮಸ್ಮರಣೆ ಮಾಡುತ್ತಿದ್ದನು. ಈ ವಿಷಯದಿಂದ ಹಿರಣ್ಯಕಶಿಪು ಆಕ್ರೋಶಗೊಂಡನು ಮತ್ತು ಅವನನ್ನು ಬದಲಾಯಿಸಲು ಬಹಳ ಪ್ರಯತ್ನಿಸಿದನು. ಪ್ರಹ್ಲಾದನ ಪೀಡೆ. ಹಿರಣ್ಯಕಶಿಪು ತನ್ನ ಮಗನನ್ನು ಕೊಲ್ಲಲು ಹಲವು ಮಾರ್ಗಗಳನ್ನು ಉಪಯೋಗಿಸಿದನು. ವಿಷ ಕೊಟ್ಟನು, ದೇವರು ರಕ್ಷಿಸಿದನು. ಬೆಂಕಿಯಲ್ಲಿ ಹಾಕಿದನು, ಹೊಳಿಕೆಯಿಂದ ಅವನು ಅಕ್ಷತ ರಕ್ಷಿತನಾದ. ಅಜಾಗರೂಕವಾಗಿ ಎಸೆದನು, ಆನೆಯಿಂದ ಮೆಟ್ಟಿಸಿದನು, ಸರ್ಪಗಳಿಂದ ಕಚ್ಚಿಸಿದನು, ಎಲ್ಲವನ್ನೂ ವಿಷ್ಣು ತಡೆಯುತ್ತಾ ಬಂದನು. ನರಸಿಂಹನ ಅವತಾರ. ಕೊನೆಗೆ ಹಿರಣ್ಯಕಶಿಪು ತನ್ನ ಮಗನನ್ನು ಕೇಳುತ್ತಾನೆ, ನಿನ್ನ ದೇವರು ಎಲ್ಲಿದ್ದಾನೆ? ಪ್ರಹ್ಲಾದನು ಉತ್ತರಿಸುತ್ತಾನೆ, ಅವನು ಎಲ್ಲೆಲ್ಲೂ ಇದ್ದಾನೆ. ಹಿರಣ್ಯಕಶಿಪು ಆಕ್ರೋಶದಿಂದ ಅರಮನೆಯಲ್ಲಿರುವ ಒಂದು ಸ್ತಂಭವನ್ನು ತಟ್ಟುತ್ತಾನೆ. ಇದರಲ್ಲಿ ಇದ್ದಾನಾ ನಿನ್ನ ವಿಷ್ಣು? ಪ್ರಹ್ಲಾದನು ಹೌದು ಎನ್ನುತ್ತಾರೆ. ಸ್ತಂಭದಿಂದ ಭಯಾನಕ ಧ್ವನಿ ಕೇಳಿ ಅವನು ಒಳಗೆ ಹರಿದು ಬರುತ್ತಾನೆ. ನರಸಿಂಹ ಅಂದರೆ ಅರ್ಧ ಸಿಂಹ, ಅರ್ಧ ಮನುಷ್ಯ. ಹಿರಣ್ಯಕಶಿಪುವಿನ ಮರಣ. ಸಂಧ್ಯಾಕಾಲ, ದಿನದ ರಾತ್ರಿ ಅಲ್ಲ, ಹಗಲು ಅಲ್ಲ, ಅರಮನೆಯಲ್ಲಿ ನ ಒಳಗೂ ಅಲ್ಲ ಹೊರಗೂ ಅಲ್ಲ. ಇನ್ನು ನರಸಿಂಹನು ಮನುಷ್ಯನೂ ಅಲ್ಲ, ಮೃಗವೂ ಅಲ್ಲ, ಅರ್ಧ ಮಾನವ. ತನ್ನ ನಖಗಳಿಂದ, ಅಸ್ತ್ರ ಇಲ್ಲ ಶಸ್ತ್ರ ಇಲ್ಲ, ಅವನನ್ನು ತೂರಿ ಕೊಂದನು. ಪ್ರಹ್ಲಾದನ ವಿಜಯ. ದೇವತೆಗಳು ನರಸಿಂಹನ ಕ್ರೋಧವನ್ನು ಶಮನಿಸಲು ಸಾಧ್ಯವಾಗುತ್ತಿಲ್ಲ. ಪ್ರಹ್ಲಾದನು ಮುಂದೆ ಬಂದು ಪ್ರಾರ್ಥನೆ ಮಾಡುತ್ತಾನೆ, ನರಸಿಂಹನು ಶಾಂತನಾಗುತ್ತಾನೆ. ಪ್ರಹ್ಲಾದನಿಗೆ ರಾಜ್ಯವನ್ನು ಕೊಟ್ಟು ಅವನ ಭಕ್ತಿಯನ್ನು ಕೊಂಡಾಡುತ್ತಾನೆ. ಧರ್ಮದ ವಿಜಯ, ಅಧರ್ಮದ ಮರಣ. ನರಸಿಂಹ ಅವತಾರವು ಸತ್ಯ, ಧರ್ಮ ಮತ್ತು ನಿಷ್ಠೆಯ ಪರಿಪಾಲನೆಗಾಗಿ ದೇವರು ಯಾವ ರೂಪವನ್ನಾದರೂ ಧರಿಸುತ್ತಾನೆ ಎಂಬ ನಂಬಿಕೆಗೆ ಸ್ಪಷ್ಟ ನಿರೂಪಣೆ.
ಹಿರಣ್ಯಕಶಿಪುವಿನ ಅಹಂಕಾರ ಹಾಗೂ ಅಧರ್ಮವನ್ನು ನರಸಿಂಹನು ಕೊನೆಗೊಳಿಸಿದಂತೆ, ಇದು ದೋಷಮಯ ಶಕ್ತಿಗಳ ಮೇಲೆ ಧರ್ಮಜಯದ ಸಂಕೇತವಾಗಿದೆ. ಶುದ್ಧ ಭಕ್ತಿಗೆ ದೇವರ ಸಮರ್ಪಣೆ. ಪ್ರಹ್ಲಾದನ ಭಕ್ತಿ ಒಂದು ನಿಜವಾದ ಶರಣಾಗತಿಯ ಉದಾಹರಣೆ. ಅವನು ಯಾವ ಸಂಕಷ್ಟದಲ್ಲಿದ್ದರೂ ವಿಷ್ಣುವಿನ ಮೇಲೆ ನಂಬಿಕೆ ಕಳೆದುಕೊಂಡಿಲ್ಲ. ಇದರಿಂದ ನಮಗೆ ತಿಳಿಯುವುದು, ದೇವರ ಮೇಲೆ ಶ್ರದ್ಧೆ ಇದ್ದರೆ ಅವನು ಸ್ವತಃ ಬರ್ತಾನೆ ನಿನ್ನನ್ನು ರಕ್ಷಿಸಲು. ದೇವರ ಲೀಲೆಯ ಅದ್ಭುತತೆಯ ಅರಿವು. ನರಸಿಂಹನ ರೂಪವೇ ಬ್ರಹ್ಮನ ವರಕ್ಕೆ ಹೊರಗಿನ ವ್ಯವಸ್ಥೆಯಾಗಿದೆ. ಇದು ದೇವರ ಲೀಲೆಯನ್ನು, ಅವನು ಮಾನವನ ಬುದ್ಧಿಗೆ ಅಸಾಧ್ಯವಾಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಅರ್ಥ: ದೇವರ ದರ್ಶನ, ರಕ್ಷಣೆ ಮತ್ತು ಕ್ರಿಯೆ ಮಾನವನ ಲೆಕ್ಕಾಚಾರಕ್ಕಿಂತ ಮೀರಿದದ್ದು.